ಶಿವಮೊಗ್ಗ ನಗರದ ಹೊರವಲಯ ಮುದ್ದಿನಕೊಪ್ಪದ ಟ್ರೀ ಪಾರ್ಕ್ನಲ್ಲಿ ಆಟವಾಡುತ್ತಿದ್ದ ಬಾಲಕಿ ಮೇಲೆ ಸಿಮೆಂಟ್ನಿಂದ ತಯಾರಿಸಿದ್ದ ಜಿಂಕೆಯ ಕಲಾಕೃತಿ ಬಿದ್ದು ಮೃತಪಟ್ಟ ಘಟನೆಗೆ ಸಂಬಂಧಿಸಿದಂತೆ ತನಿಖೆ ನಡೆಸಬೇಕು, ಬಾಲಕಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ಘೋಷಿಸಬೇಕು ಎಂದು ಬಾಹುಸಾರ ಕ್ಷತ್ರಿಯ ಮಹಾಜನ ಸಮಾಜ ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದೆ. ಈ ಸಂಬಂಧ ಮಂಗಳವಾರ ಸಂಘಟನೆಯು ಶಿವಮೊಗ್ಗ ನಗರದ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿತು. ಜಿಲ್ಲಾಡಳಿತಕ್ಕೆ ಮನವಿ ಪತ್ರ ಅರ್ಪಿಸಿತು. ಪ್ರತಿಭಟನೆಯಲ್ಲಿ ಸಂಘಟನೆಯ ಅಧ್ಯಕ್ಷರಾದ ಟಿವಿ ಗಜೇಂದ್ರನಾಥ್, ಪ್ರಮುಖರಾದ ಟಿಡಿ ಮಂಜುನಾಥ್, ಎನ್ಕೆ ಸತ್ಯನಾರಾಯಣ, ಯುವ ಮುಖಂಡ ವಿನಯ್ ವಿ ತಾಂದ್ಲೆ, ನವೀನ್ ಸಾಕ್ರೆ, ವೆಂಕಟೇಶ್ ಎಂಆರ್, ವಿನಯ್ ತೇಲ್ಕರ್, ನಿಖಿಲ್ ನವಲೆ, ಕಲ್ಯಾಣ್ ಕುಮಾರ್, ಸಂತೋಷ್ ಮಹೇಂದ್ರಕರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ನಿರ್ಲಕ್ಷ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮಗುವಿನ ಸಾವಿಗೆ, ಮಗುವಿನ ಸಾವಿಗೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ. ಭಾನುವಾರ ಮಧ್ಯಾಹ್ನದ ಹೊತ್ತು ಒಂದು 3 ಗಂಟೆಗೆ ನಮ್ಮ ಶಿವಮೊಗ್ಗ ಗಾಂಧಿ ಬಜಾರ್ನ ಗೀತಾಂಜಲಿ ಗಾರ್ಮೆಂಟ್ಸ್ನ ಮಾಲೀಕರಾದ ನಮ್ಮ ಹರೀಶ್ ಅವರು, ನಮ್ಮ ಸಮಾಜದ ಮುಖಂಡರು ಹಾಗೆ ನಮ್ಮ ಸ್ನೇಹಿತರು ಕೂಡ, ಹರೀಶ್ ಅವರು ಹಾಗೆ ಅವರ ಪತ್ನಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಇಲ್ಲಿ ಶಿವಮೊಗ್ಗದ ಮುತ್ತಿನಕೊಪ್ಪ ಹತ್ರ ಟ್ರೀ ಪಾರ್ಕಿಗೆ ಹೋಗಿರ್ತಾರೆ. ಟ್ರೀ ಪಾರ್ಕಲ್ಲಿ 10 ರೂಪಾಯಿನ ಫೀಸ್ನ ಕಟ್ಟಿ ಒಳಗಡೆ ಎಂಟ್ರಿ ಆದಮೇಲೆ ಒಳಗಡೆ ಪಾರ್ಕಲ್ಲಿ ಮಕ್ಕಳುಗಳು ಆಟ ಆಡ್ತಾ ಇರ್ತಾರೆ. ಆ ಆಟ ಆಡೋಂಥ ಒಂದು ಸಂದರ್ಭದಲ್ಲಿ ಒಂದು ಜಿಂಕೆ, ಈ ಒಂದು ಕಾಂಕ್ರೀಟ್ನಿಂದ ತಯಾರಿರೋಂಥ ಒಂದು ಜಿಂಕೆ, ಆ ಜಿಂಕೆ ಮೇಲೆ ಮಗು, ಇಬ್ರು ಮಕ್ಕಳು ಸಹ ಒಬ್ರು ಮಕ್ಕಳು ಕೂರಿಸ್ತಾರೆ, ಇನ್ನೊಂದು ಮಕ್ಕಳು ಅಲ್ಲೇ ಕೆಳಗಡೆ ಇರುತ್ತೆ, ಕೂರಿಸ್ತಾ ಇರ್ತಾರೆ. ಇನ್ನೊಂದು ಮಗುನ ಅಲ್ಲಿ ತಡೆಯಕ್ಕೆ ಹೋದಾಗ ಆ ಜಿಂಕೆ ಇದ್ದಿದ್ದು, ಆ ಜಿಂಕೆ ಕೆಳಗೆ ಬಿದ್ದಿ, ಆ ಮಗುನು ಕೂಡ ಕೆಳಗೆ ಬಿದ್ದಿ, ಆ ಜಿಂಕೆ ಮಗು ಮೇಲೆ ಬಿದ್ದಿ ಆ ಕಿವಿಯಿಂದ ರಕ್ತ ಬಂದು ಆ ಕೂಡಲೇ ಮಗು ಪ್ರಾಣವನ್ನ ಬಿಟ್ಟಿರತ್ತೆ. ಹೀಗೇನೆ ಆ ಪಾರ್ಕ್ನಲ್ಲಿ ಮೇಂಟೆನೆನ್ಸ್ ಇಲ್ಲ. ಆಮೇಲೆ ದುಡ್ಡನ್ನ ತಗೊಂತಾರೆ, ಆದ್ರೆ ಅದನ್ನ ಅದೇ ತರದ ಒಂದು ಮೇಂಟೆನೆನ್ಸ್ ಮಾಡಬೇಕು. ಅದಾದ್ಮೇಲೆ ಈ ಒಂದು ಸಾವಿಗೆ ಕಾರಣ ಆದ್ರೂ ಏನು, ಹಾಗೆ ಸರ್ಕಾರದಿಂದ ಮತ್ತೆ ಆ ಒಂದು ಪಾರ್ಕ್ನ ಡೆವಲಪ್ಮೆಂಟ್ ಅವರಿಂದ ನಮ್ಮ ಮಗುಗೆ ಒಂದು ಪರಿಹಾರನ ಕೊಡಬೇಕು. ಹಾಗೆ ಆ ಪಾರ್ಕ್ನ ಮುಚ್ಚಬೇಕು. ಯಾಕೆ ಅಂತ ಹೇಳಿದ್ರೆ ಇದೇ ತರ ಅನಾಹುತಗಳು ಮತ್ತೊಂದು ಆಗ್ಬಾರ್ದು. ಬೇರೆ ಒಂದು ವ್ಯಕ್ತಿಗಳಿಗೆ, ಬೇರೆ ಬೇರೆ ಮಕ್ಕಳಿಗೆ ಬೇರೆ ಏನ್ ತೊಂದರೆ ಈ ತರ ಮುಂದಿನ ದಿನಗಳು ಆಗ್ಬಾರ್ದು. ಈಗ ಮಗುನ ಕಳ್ಕೊಂಡವರು ನಮ್ಮ ಸಮಾಜದ ಮುಖಂಡರಾಗಿರುವಂತಹ ಹರೀಶ್ ಅವರು ಹಾಗೆ ಅವ್ರ ಕುಟುಂಬದವರು, ಹಾಗೆ ಇದೇ ತರ ತೊಂದರೆಗಳು ಮುಂದೆ ಆಗ್ಬಾರ್ದು. ಆಮೇಲೆ ಅವ್ರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಿ, ಆ ಮಗುನ ಪರಿಹಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇವತ್ತು ಇಡೀ ಸಮಾಜದಿಂದ ಇವತ್ತು ನಾವು ಪ್ರತಿಭಟನೆ ಮಾಡಿ DC ಅವರಿಗೆ ಒಂದು ಮನವಿಯನ್ನ ಕೊಡ್ತಿದೀವಿ. ಹಾಗೆ ಆ ಮಗು ಇದೆಯಲ್ಲ, ಆ ಮಗು ಪ್ರಾಣಹಾನಿ ಆದ್ರೂ ಕೂಡ ಆ ಕುಟುಂಬದವರು ಅವರ ಕಣ್ಣನ್ನ ದಾನ ಮಾಡಿದ್ದಾರೆ. ಆ ಕೂಡಲೇ ರಾತ್ರಿ 12 ಗಂಟೆಗೆ ಬಂದು ಆ ಡಾಕ್ಟರ್ಗಳನ್ನ ಕಣ್ಣು ದಾನ ಮಾಡಿದ್ದಾರೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಯಾವ್ದು ತರ ಆಗ್ಬಾರ್ದು ಅಂತ ಹೇಳಿ ಹೇಳ್ತಾ, ಆಮೇಲೆ ಅವ್ರ ಮೇಲೆ ತಪ್ಪಿತಸ್ಥರ ಮೇಲೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಇದು ಡಿಪಾರ್ಟ್ಮೆಂಟ್ ಯಾರೇ ಆದ್ರೂ ಕೂಡ ಅವರು ನಿರ್ಲಕ್ಷ್ಯವಾಗಿ ಅಧಿಕಾರಿಗಳು ಈ ತರ ಒಂದೆಲ್ಲ ನೋಡಿಲ್ದೇ ಒಂದು ಪ್ರಾಣಹಾನಿ ಆಗಿದೆ. ಇದು ಒಂದು ಹುಡುಗಿಗೆ ಒಂದು ನ್ಯಾಯ ಸಿಗ್ಬೇಕು. ಹಾಗೆ ನಾವು ಇದನ್ನು ಬಹುಸರ ಸಮಾಜ ಕ್ಷತ್ರಿಯ ಸಮಾಜದಿಂದ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ.
ಓಕೆ.
ವಿನಯ್ ಅಂತ ಹೇಳ್ಬಿಟ್ಟು ನಾನು ನಿರ್ದೇಶಕ, ಡೈರೆಕ್ಟ್ರು.
ಪೇರೆಂಟ್ಸ್.